ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. Welcome back to our YouTube channel. ಇವತ್ತು ನಾನು ಡೈಲಿ ವ್ಲಾಗ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಇವಾಗ ಆಲ್ಮೋಸ್ಟ್ ನಾನು ಮಾರ್ನಿಂಗಿಂದಲೇ ವಿಡಿಯೋ ಮಾಡ್ತಾ ಇದ್ದೀನಿ. ಅಪರೂಪಕ್ಕೊಂದು ಬಾರಿ ಮಾರ್ನಿಂಗೇ ಸ್ನಾನ ಮಾಡ್ಕೊಂಡು ನಮ್ಮ ಡೋರಾಗೆ ಸ್ನಾನ ಮಾಡಿಸಿ ರೆಡಿಯಾಗಿ ಮಾಡ್ತಾಯಿದ್ದೀವಿ. ಅವಳಂತೂ ನನ್ನ ಚೈನೇ ಬಿಡ್ತಾಯಿಲ್ಲ, ಹಾಕ್ಕೊಂಡು ಇದು ಮಾಡ್ತಾ ಇದ್ದಾಳೆ. ಪಪ್ಪಿ ಕೊಡಮ್ಮ ಅಂದರೆ ಸಾಕು, ಪಪ್ಪಿ ಕೊಡ್ತಾಳೆ. ಒಂದೊಂದು ಟೈಮ್ ಅವಳೇ ಬಂದು ಮುತ್ತಿಕ್ತಾಳೆ, ಅದೊಂಥರ ಖುಷಿ ಆಗುತ್ತೆ. ಡೋರ್ ನೋಡಿ ಆಟ ಆಡ್ತಾ ಇದ್ದಾಳೆ ಅವಳು. ಸ್ವಲ್ಪ ಅವಳಿಗೆ ಹೆಲ್ತ್ ಇಶ್ಯೂ ಆದರೆ ಸಾಕು, ಸ್ವಲ್ಪ ಸಪ್ಪಗಾಗ್ಬಿಡ್ತಾಳೆ. ಇವತ್ತು ಹಾಗೆ ಸ್ವಲ್ಪ ಅವಳು ಅಷ್ಟೊಂದಾಗಿ ನಾನು ನಗಾಡ್ತಿರೋ ಹೊತ್ತಿಗೆ ನಗಾಡ್ತಾ ಇದ್ದಾಳೆ. ಇಲ್ಲ ಅಂತಂದರೆ ಅವಳು ಮಾಮೂಲಿ ಚೆನ್ನಾಗಿ ಸ್ಮೈಲ್ ಮಾಡೋಳು. ಇವತ್ತು ಸ್ವಲ್ಪ ಅವಳಿಗೆ ಹೆಲ್ತ್ ಇಶ್ಯೂ ಇರೋದ್ರಿಂದ ಸೈಲೆಂಟಾಗಿ ಇದ್ದುಬಿಟ್ಟಿದ್ದಾಳೆ. ಅವಳಿಗೆ ಬೇಜಾರಾಗಬಾರ್ದು ಅಂತಂದರೆ ಔಟ್ಸೈಡ್ ಕರ್ಕೊಂಬರ್ಬೇಕಾಗುತ್ತೆ. ಈ ಒಂದು ಪ್ಲೇಸಿಗೆ ಕರ್ಕೊಂಬಂದರೆ ಅಲ್ಲಿ ಬಿಲ್ಡಿಂಗ್ ಮತ್ತು ಮರಗಳಿದ್ದಾವೆ, ಬಿಲ್ಡಿಂಗ್ ಎಲ್ಲ ಇದ್ದಾವೆ, ಕನ್ಸ್ಟ್ರಕ್ಷನ್ ನಡೀತಾ ಇದೆ. ಅದೆಲ್ಲ ನೋಡ್ಕೊಂಡು ಫುಲ್ ಎಂಜಾಯ್ ಮಾಡ್ತಾ ಇರ್ತಾಳೆ. ನೋಡಿ ಅಲ್ಲಿ ಕನ್ಸ್ಟ್ರಕ್ಷನ್ ಮಾಡ್ತಾ ಇದ್ದಾರೆ, ಅದನ್ನು ತೋರಿಸಿದ್ರೆ ಸಾಕು ಒಂದು ಅರ್ಧ ಗಂಟೆ ಫ್ರೀಯಾಗಿ ನೋಡ್ಕೊಂಡ್ಬಿಡ್ತಾಳೆ ಆರಾಮ್ಸೆಯಾಗಿ. ಖುಷಿ ಆಗುತ್ತೆ ಆ ಥರದ್ದು. ಹೊರಗಡೆ ಅವಳಿಗೆ ಬೋರ್ ಅನಿಸೋದಿಲ್ಲ. ಒಳಗಡೆ ಇದ್ದು ಇದ್ದು ತುಂಬ ಬೇಜಾರಾಗುತ್ತೆ. ಮಕ್ಕಳು ಎಷ್ಟು ದಿನ ಅಂತ ಒಳಗೆ ಇರ್ತಾರಲ್ವ. ನಾವಂತೂ ಆಚೆ ಕಡೆ ಎಲ್ಲೂ ಔಟ್ಸೈಡ್ ಜಾಸ್ತಿ ಹೋಗೋದಿಲ್ಲ. ಏನಾದ್ರು ಕೆಲಸ ಇದ್ದರೆ ಮಾತ್ರ ಹೋಗಬೇಕಾಗುತ್ತೆ. ಸುಮ್ಮನೆ ಸುಮ್ಮನೆ ಎಲ್ಲೂ ಕರ್ಕೊಂಡು ಹೋಗೋದಿಲ್ಲ ರಂಗ. ಅದು ಅವನಿಗೆ ಔಟ್ಸೈಡ್ ಓಡಾಡೋದು ಅಂದ್ರೇ ಆಗೋದಿಲ್ಲ. ಕೆಲವಷ್ಟು ಗಂಡು ಮಕ್ಕಳಿಗೆ ಔಟ್ಸೈಡ್ ಓಡಾಡೋದು ಅಂದರೆ ತುಂಬ ಇಷ್ಟ ಆಗ್ತಿರುತ್ತೆ. ಅವನಿಗೆ ನಮ್ಮನ್ನೆಲ್ಲ ಔಟ್ಸೈಡ್ ಕರ್ಕೊಂಡೋಗಿ ಪಾಪ ಅಷ್ಟೊಂದು ಆಗೋದಿಲ್ಲ. ಎಲ್ಲಾದ್ರು ಏನಾದ್ರು ಕೆಲಸ ಇತ್ತು, ಇಲ್ಲ ಏನಾದ್ರು ಎಲ್ಲಾದ್ರು ನೋಡೋದಕ್ಕೆ ಹೋಗಬೇಕು ಅಂದರೆ ಮಾತ್ರ ಕರ್ಕೊಂಡು ಹೋಗ್ತೇನೆ. ಸುಮ್ಮನೆ ದಿನಾ ಕರ್ಕೊಂಡು ಹೋಗಬೇಕು ಅಂದರೆ ಅವನಿಗೆ ಆಗೋದಿಲ್ಲ. ನನಗೂ ಇಷ್ಟು ಇಂಟ್ರೆಸ್ಟ್ ಇಲ್ಲ ಫ್ರೆಂಡ್ಸ್. ಸುಮ್ಮನೆ ಸುಮ್ಮನೆ ಹೊರಗಡೆ ಹೋಗಬೇಕು ಅಂತಂದರೆ ಇಂಟ್ರೆಸ್ಟ್ ಬರೋದಿಲ್ಲ. ಏನಾದ್ರು ಕೆಲಸ ಇತ್ತು ಅಂತಂದರೆ ಮಾತ್ರ ನಾವು ಹೊರಗಡೆ ಹೋಗಬೇಕಾಗುತ್ತೆ. ಇವಾಗ ನೋಡಿ ಯಶಿಕಾ ಬಂದಿದ್ದಾಳೆ. ನಾನು ಏನೋ ಅವಳು ಕೈ ತೊಳ್ಕೊಂಬ ಅಂತ ಹೇಳ್ತಾ ಇದ್ದೀನಿ, ಕೈ ತೊಳ್ಕೊಂಬರ್ತಾ ಇಲ್ಲ. ನೋಡಿ ಅವಳಂತೂ ಮನೇಲಿ ಇರೋದಕ್ಕೂ ಅದಕ್ಕೂ ಏನೇನಾದ್ರು ತಿಂತಾ ಇರ್ತಾಳೆ. ಏನೋ ಸ್ವೀಟ್ ತಿಂತಿದ್ದಾಳೆ. ಕೈ ತೊಳ್ಕೊಂಬರಮ್ಮ ಅಂದರೆ ಕೈ ತೊಳ್ಕೊಂಬರ್ತಿರ್ಲಿಲ್ಲ. ಹೇಗೋ ಕೈ ತೊಳ್ಕೊಂಬರೋದಕ್ಕೆ ಕಳಿಸಿದ್ದೀನಿ ಯಶಿಕನ. ನೋಡಿ ನಮ್ಮಮ್ಮ ಬಂದು ಕೂತ್ಕೊಳ್ತಾ ಇದ್ದಾರೆ, ನೋಡ್ತಿರ್ಬೋದು. ನಮ್ಮಮ್ಮಗೆ ಸ್ವಲ್ಪ ಹೆಲ್ತ್ ಇಶ್ಯೂ ಆಗ್ತಾಯಿದೆ ಫ್ರೆಂಡ್ಸ್. ಇವಾಗಲೇ ತೋರಿಸೋದಿಲ್ಲ, ನೋಡೋಣ ಏನಾಗಿದೆ ಏನು ಅಂತ ಸ್ವಲ್ಪ ದಿನದಲ್ಲೇ ಹೇಳ್ತಾ ಹೋಗ್ತೀನಿ. ಅದೆಲ್ಲ ಹೇಳ್ಕೊಳ್ಳೋದಕ್ಕೂ ಇಷ್ಟ ಆಗೋದಿಲ್ಲ. ಬನ್ನಿ, ಇವಾಗ ಸ್ವಲ್ಪ ನಾನು ಅಡುಗೆ ಮಾಡಬೇಕಾಗುತ್ತೆ. ಮಧ್ಯಾಹ್ನಕ್ಕೆ ಅಡುಗೆ ಮಾಡ್ತಾಯಿದ್ದೀನಿ. ಟೈಮಿಗೆ ಕರೆಕ್ಟಾಗಿ ನಮ್ಮ ಮನೇಲಿ ಮಕ್ಕಳಿರೋದ್ರಿಂದ ನಮ್ಮ ಅಮ್ಮಗೆ ಊಟ ಕೊಡಬೇಕಾಗುತ್ತೆ, ನಾನು ಕರೆಕ್ಟ್ ಟೈಮಿಗೆ ಊಟ ಮಾಡಬೇಕಾಗುತ್ತೆ. ಹಾಗಾಗಿ ಟೈಮಿಗೆ ಕರೆಕ್ಟಾಗಿ ಅಡುಗೆ ಮಾಡಬೇಕಾಗುತ್ತೆ. ಮೂರೊತ್ತು ಟೈಮಿಗೆ ಕರೆಕ್ಟಾಗಿ ಬಿಸಿ ಬಿಸಿಯಾಗಿರೋದನ್ನೇ ಅಡುಗೆ ಮಾಡಬೇಕಾಗುತ್ತೆ ಚಿಕ್ಕ ಮಕ್ಕಳಿರೋದ್ರಿಂದ. ನಮ್ಮ ಡೋರಾಗೂ ಅಷ್ಟೇ 3 ಟೈಮ್ ಅವಳಿಗೆ ಬಿಸಿ ಬಿಸಿಯಾಗಿರೋದು ಏನೇನು ಬೇಕೋ ಅದೆಲ್ಲ ಮಾಡಿ ಕೊಡಬೇಕಾಗುತ್ತೆ. ಇವಾಗ ಸ್ವಲ್ಪ ಊರಿಂದ ನನ್ನ ಹಸ್ಬೆಂಡು ನುಗ್ಗೆ ಸೊಪ್ಪು ತೊಗೊಂಬಂದಿದ್ರು. ಬಸ್ಸಾಂಬಾರು ಮಾಡೋಣ ಅಂತ ನುಗ್ಗೆ ಸೊಪ್ಪೆಲ್ಲ ನೀಟಾಗಿ ಇದು ಮಾಡ್ತಾಯಿದ್ದೀನಿ, ಸೋಸಿಟ್ಕೊಳ್ತಾ ಇದ್ದೀನಿ. ಸೋಸಿಟ್ಕೊಂಡ್ಬಿಟ್ರೆ ಇಷ್ಟೊಂದು ನುಗ್ಗೆ ಸೊಪ್ಪು ಜಾಸ್ತಿ ಕಾಣ್ತಾ ಇದೆ, ಬೇಯಿಸಿದ ಮೇಲೆ ಸ್ವಲ್ಪನೇ ಕಾಣೋದು. ಹಾಗಾಗಿ ಎಲ್ಲ ಸೊಪ್ಪು ಹಾಕ್ಬಿಡೋಣ ಅಂತ ಇದು ಮಾಡ್ತಾಯಿದ್ದೀನಿ. ಪೂಜೆ ಎಲ್ಲ ಮಾಡಿದ್ದಾಯಿತು ಫ್ರೆಂಡ್ಸ್. ವಿಡಿಯೋ ಎಲ್ಲ ಹಾಕಿದ್ದೇನೆ ಏನೋ ಗೊತ್ತಿಲ್ಲ, ವಿಡಿಯೋ ಶೂಟ್ ಮಾಡಿದ್ದೀನಿ. ಮುಂದೆ ವಿಡಿಯೋ ಬರುತ್ತೆ ನೋಡಿ. ವಿಡಿಯೋ ಎಡಿಟಿಂಗ್ ಹಿಂದೆ ಹಾಕಿಲ್ಲ ನಾನು, ಮುಂದೆ ಹಾಕಿರ್ಬೋದು ಅಂತ ಅಂದ್ಕೊಳ್ತೀನಿ. ಇವಾಗ ಸ್ವಲ್ಪ ನುಗ್ಗೆ ಸೊಪ್ಪೆಲ್ಲ ಎತ್ಕೊಂಡು ಬಿಸಿ ಬಿಸಿಯಾಗಿ ಮುದ್ದೆ ಮಾಡಬೇಕು. ಎರಡು ಟೈಮು ಮುದ್ದೆ ಮಾಡ್ತೀನಿ, ಸ್ವಲ್ಪ ಮಧ್ಯಾಹ್ನ ಮಾಡ್ತೀನಿ, ಆಮೇಲೆ ನೈಟಿಗೆ ಎಲ್ರಿಗೂ ಮುದ್ದೆ ಮಾಡ್ತೀನಿ. ಕಡ್ಡಿ ಎಲ್ಲ ಇದು ಮಾಡ್ಕೊಳ್ತಾ ಇದ್ದೀನಿ. ಈ ನುಗ್ಗೆ ಸೊಪ್ಪು ತಂದು ಒಂದಿನ ಆಗಿತ್ತು ಅಲ್ವಾ, ಸೊಪ್ಪೆಲ್ಲ ಕವರೊಳಗಡೆನೆ ಉದ್ರೋಗ್ಬಿಟ್ಟಿತ್ತು. ಮತ್ತು ಎಲೆ ಕಡ್ಡಿ ತಗೊಂಡು ಹಿಂಗಂದರೆ ಸಾಕು, ಸೊಪ್ಪೆಲ್ಲ ಉದ್ರೋಗ್ಬಿಡುತ್ತೆ. ಒಂಥರ ನನಗೂ ಸೋಸೋದಕ್ಕೂ ಸ್ವಲ್ಪ ಈಸಿ ಅಂತ ಅನ್ನಿಸ್ತು, ತುಂಬ ಈಸಿ ಆಗಿಬಿಡ್ತು. ಒಂದಿನ ಇಟ್ಬಿಟ್ಟು ನೀವು ಕಡ್ಡಿ ಸಮೇತ ಉದ್ದಿಸ್ಬಿಟ್ರೆ ನುಗ್ಗೆ ಸೊಪ್ಪೆಲ್ಲ ಬಿದ್ದೋಗ್ಬಿಡುತ್ತೆ, ಚೆನ್ನಾಗಿರುತ್ತೆ. ಇವಾಗ ಅದೇ ಸೋಸ್ಕೊಳ್ತಾ ಇದ್ದೀನಿ. ಯಶಿಕಾ ಎಷ್ಟು ತೊಂದರೆ ಕೊಡ್ತಾ ಇದ್ದಾಳೆ ಅಂತಂದರೆ ನನಗೆ ತುಂಬ ಇವಾಗ ಸ್ವಲ್ಪ ಸ್ವಲ್ಪದಕ್ಕೂ ತುಂಬ ಟೆನ್ಷನ್ ತೊಗೊಳ್ತಾ ಇದ್ದೀನಿ ಫ್ರೆಂಡ್ಸ್. ಯಾಕೆ ಏನೋ ಅಷ್ಟೊಂದಾಗಿ ಗೊತ್ತಿಲ್ಲ, ಹೆವಿ ಟೆನ್ಷನ್ ತೊಗೊಳ್ತಾ ಇದ್ದೀನಿ. ಸ್ವಲ್ಪ ಏನಾದ್ರು ಆಯಿತು ಅಂದರೆ ಹೆವಿ ಟೆನ್ಷನ್ ತೊಗೊಳ್ತೀನಿ. ಇಲ್ಲ BP ಜಾಸ್ತಿ ಆಗಿದೆಯೋ BP ಕಡಿಮೆ ಆಗಿದೆಯೋ ಏನೋ ಗೊತ್ತಾಗ್ತಿಲ್ಲ ನನಗೆ. ಅಷ್ಟಾಗಿ ಏನೋ ಅಂತ ಸರಿಯಾಗಿ ಗೊತ್ತಾಗ್ತಾ ಇಲ್ಲ ಫ್ರೆಂಡ್ಸ್. ನಾನು ಸ್ವಲ್ಪ ಡಾಕ್ಟರ್ ಹತ್ರ ಹೋಗಿ ಇದು ಮಾಡಿಸ್ಕೊಂಬರ್ಬೇಕಾಗುತ್ತೆ, ಹೆಲ್ತ್ ಇಶ್ಯೂ ಆಗಿದೆ. ಓಕೆನಾ? ಬನ್ನಿ ಇವಾಗ ಸ್ವಲ್ಪ ನುಗ್ಗೆ ಸೊಪ್ಪು ಸೋಸ್ಕೊಳ್ತಾ ಇದ್ದೀನಿ. ನಿಧಾನಕ್ಕೆ ನೋಡಿ ಸೋಸ್ಕೊಳ್ತಾ ಇದ್ದೀನಿ. ಉದ್ದುದ್ದ ಕಡ್ಡಿ ಯಾವ್ದಾದ್ರು ಇದ್ದರೆ ಎಲ್ಲ ತೆಗೆದ್ಬಿಟ್ಟು ಬಸ್ಸಾಂಬಾರು ಮಾಡೋಣ ಅಂತ ಸೋಸ್ಕೊಳ್ತಾ ಇದ್ದೀನಿ. ಸಾಂಬಾರೆಲ್ಲ ಫೈನಲಾಗಿ ಮಾಡಿದ್ದಾಯಿತು ಫ್ರೆಂಡ್ಸ್. ಆ ರೆಸಿಪಿ ಏನೂ ತೋರಿಸಿಲ್ಲ, ಬಸ್ಸಾಂಬಾರು ಯಾವ ರೀತಿಯಾಗಿ ಮಾಡೋದು ಏನು ಅಂತ ತೋರಿಸೋದಕ್ಕೆ ಆಗಲಿಲ್ಲ. ತುಂಬ ರಿಸ್ಕಿ ಅಂತ ಅನ್ನಿಸ್ತಿತ್ತು. ವಿಡಿಯೋ ಅವಾಗವಾಗ ಶೂಟ್ ಮಾಡಬೇಕಿತ್ತು. ನನಗೆ ಬೇಗ ಅಡುಗೆ ಮಾಡಿ ನಮ್ಮಮ್ಮಗೆ ಊಟ ಮಾಡಿಸ್ಬೇಕಿತ್ತು. ಮತ್ತು ನಮ್ಮ ಯಶಿಕಾಗೂ ಸಹಿತ ಅವಳಿಗೆ ಮಧ್ಯಾಹ್ನ ಮುದ್ದೆ ತಿನ್ಸೋಣ ಅಂತ ಯಶಿಕಾ ಔಟ್ಸೈಡ್ ಹೋಗ್ತೀನಿ ಬೇಗ ಊಟ ಕೊಡಮ್ಮ ಅಂತ ಹೇಳ್ತಾ ಇದ್ಲಾ, ಅದಕ್ಕೆ ಗಡಿಬಿಡಿಲಿ ವಿಡಿಯೋ ಮಾಡೋದಕ್ಕೆ ಆಗಲಿಲ್ಲ. ನುಗ್ಗೆ ಸೊಪ್ಪಿನ ಪಲ್ಯ ಮಾಡಿದ್ದೀನಿ. ತುಂಬ ಸಿಂಪಲಾಗಿ ನುಗ್ಗೆ ಸೊಪ್ಪಿಂದು ಮಾಮೂಲಿ ಒಗ್ಗರಣೆ ಹೇಗೆ ಕೊಡಬೇಕು ನೋಡಿ, ಅದೇ ರೀತಿಯಾಗಿ ಸೊಪ್ಪಿನ ಪಲ್ಯ ಮತ್ತು ಬಸ್ಸಾಂಬಾರು ಮಾಡಿದ್ದೀನಿ. ಬೇಳೆ ಮತ್ತು ನುಗ್ಗೆ ಸೊಪ್ಪು ಹಾಕಿ ವಿಸಲ್ ಕೂಗ್ಸಿದ್ದೆ. ನಾನು ಬಂದು ಹುರುಳಿಕಾಳನ್ನು ಸಹಿತ ಹಾಕೋಣ ಅಂತ ಅಂದ್ಕೊಂಡೆ. ಹುರುಳಿಕಾಳಲ್ಲಿ ಕಲ್ಲಿದ್ದಾವೆ, ಅದು ಆಯೋ ಅಷ್ಟೊತ್ತಿಗೆ ತುಂಬ ಲೇಟ್ ಆಗುತ್ತೆ ಅಂತ ಅರ್ಜೆಂಟಲ್ಲಿ ಹೇಗಾಗುತ್ತೋ ಹಾಗೆ ಮಾಡಿದೆ. ತುಂಬ ಚೆನ್ನಾಗಿತ್ತು ಮಾತ್ರ. ಟೇಸ್ಟ್ ವೈಸ್ ಹೇಳಬೇಕು ಅಂದರೆ ಅರ್ಜೆಂಟಲ್ಲಿ ಏನೇ ಅಡುಗೆ ಮಾಡಿದರೂ ಚೆನ್ನಾಗಿರುತ್ತೆ ಅಂತ ಹೇಳ್ತಾರಲ್ವಾ, ಹಾಗೆ ಇವತ್ತು ಬಸ್ಸಾಂಬಾರೆಲ್ಲ ತುಂಬ ಚೆನ್ನಾಗಿತ್ತು. ರೆಸಿಪಿ ಬೇಕು ಅಂದರೆ ನೆಕ್ಸ್ಟ್ ಟೈಮ್ ಯಾವಾಗಲಾದ್ರು ತೋರಿಸ್ತೀನಿ. ಇನ್ನು ಡೋರಾ ತೋರಿಸ್ಬೇಕು ಅಂದರೆ ಬನ್ನಿ, ಡೋರಾ ನೋಡಿ ಹಿಂಗಿದ್ದಾಳೆ. ಅವಳಿಗೆ ನಾನು ಬಾದಾಮಿ ಮತ್ತು ಇದು ಪೇಸ್ಟ್ ತಿನ್ನಿಸ್ತಾ ಇದ್ದೆ ಫ್ರೆಂಡ್ಸ್. ಏನಕ್ಕೆ ಸಣ್ಣ ಆಗಿದ್ದಾಳೆ ಅಂತ ಹೇಳ್ಬಿಡ್ತೀನಿ. ಅವಳು 3 ಟೈಮ್ ಊಟ ತಿಂತಾಳೆ, ತುಂಬ ಚೆನ್ನಾಗಿದ್ದಾಳೆ. ಸ್ವಲ್ಪ ಇತ್ತೀಚೆಗೆ ಹೆಲ್ತ್ ಇಶ್ಯೂ ಆಗಿದೆ, ಆಚೆ ಈಚೆ ಆಗ್ತಾಯಿದೆ, ಹಾಗಾಗಿ ಸ್ವಲ್ಪ ವೀಕ್ ಆಗಿದ್ದಾಳೆ. ಅದು ಬಿಟ್ಟರೆ ತುಂಬ ಹೆಲ್ದಿಯಾಗಿದ್ದಾಳೆ, ಅದರಲ್ಲೇನು ತೊಂದರೆ ಇಲ್ಲ, ಚೆನ್ನಾಗಿದ್ದಾಳೆ. ಬಾದಾಮು ಮತ್ತು ಜಾಕಾಯಿ ಪೇಸ್ಟ್ ತಿನ್ನಿಸ್ತಾ ಇದ್ದೆ ವೆಯ್ಟ್ ಗೇನ್ ಆಗೋದಕ್ಕೆ. ಇತ್ತೀಚೆಗೆ ನಾನು ಇನ್ಸ್ಟಾಗ್ರಾಮಲ್ಲಿ ಸ್ವಲ್ಪ ಕೆಲಸ ಮಾಡ್ತಿರೋದ್ರಿಂದ ಅದರಿಂದ ವರ್ಕ್ ಮಾಡ್ತಾಯಿದ್ದೀನಿ. ನನ್ನ ಕೆಲಸ ಜಾಬ್ ಏನಿದೆ ಅದೆಲ್ಲ ಮಾಡ್ತಾಯಿದ್ದೀನಿ. ಹಾಗಾಗಿ ಸ್ವಲ್ಪ ಆ ಕಡೆ ಮಾಡಬೇಕಾಗುತ್ತೆ ಅಲ್ವಾ ಫ್ರೆಂಡ್ಸ್. ಜೀವನ ಮಾಡೋದಕ್ಕೆ ಇವಾಗ ದುಡ್ಡು ಬೇಕೇ ಬೇಕಾಗುತ್ತೆ. ಅದ್ರ ಕಡೆನೂ ಗಮನ ಕೊಡಬೇಕು, ಮಕ್ಳ ಕಡೆನೂ ಗಮನ ಕೊಡಬೇಕಾಗುತ್ತೆ. ನಾನು ಜಾಕಾಯಿ ಬಾದಾಮಿ ಎರಡು ಪೇಸ್ಟ್ ಮಾಡಿ ಡೈಲಿ ಕಂಪಲ್ಸರಿಯಾಗಿ ಮುಂಚೆ ನಾನು ತಿನ್ನಿಸ್ತಾ ಇದ್ದೆ. ಒಂದು 7 month baby, 6 month baby ಇದ್ದಾಗ. ಇತ್ತೀಚೆಗೆ ಬಿಟ್ಟಿದ್ದೀನಿ, ಅವಳು ಸ್ವಲ್ಪ ವೀಕ್ ಆಗ್ತಾ ಇದ್ದಾಳೆ. ನಾನು ಕಂಟಿನ್ಯೂ ಮಾಡಬೇಕಿತ್ತು. ನಿಮಗೆ ಹೇಳ್ತಾ ಇದ್ದೆ ಅಲ್ವ ವೆಯ್ಟ್ ಗೇನ್ ಆಗೋದಕ್ಕೆ ಏನು ಮಾಡಬೇಕು ಏನು ಅಂತ. ಆ ಒಂದು ಇದನ್ನು ಪೇಸ್ಟ್ ಮಾಡಿ ತಿನ್ನಿಸೋದ್ರಿಂದ ಮಕ್ಕಳು ನಿಜ ವೆಯ್ಟ್ ಗೇನ್ ಆಗ್ತಾರೆ. ಇನ್ನೊಂದು ಸರಿ ನಾನು ನೆಕ್ಸ್ಟ್ ಟೈಮ್ ಯಾವಾಗಲಾದ್ರು ತೋರ್ತೀನಿ. ಹಾಗಾಗಿ ಅದು ಬಿಟ್ಟೆ. ಸ್ವಲ್ಪ ಅವಳಿಗೂ ಸ್ವಲ್ಪ ವೀಕ್ ಆದ್ಲೋ ಏನೋ ಗೊತ್ತಿಲ್ಲ, ವೀಕ್ ಆಗಿದ್ದಾಳೆ. ಮಾಮೂಲಿ ಹಾಗೆ ಅಂತೆ, ಬೆಳವಣಿಗೆ ಆಗ್ತಾ ಆಗ್ತಾ ಮಕ್ಕಳು ಸ್ವಲ್ಪ ಸಣ್ಣ ಆಗ್ತಾರೆ ಅಂತ ಹೇಳ್ತಾರೆ, ಅದು ನಿಜನೇ. ಆದರೆ ಸ್ವಲ್ಪ ಡೋರಾ ಇನ್ನೂ ಸ್ವಲ್ಪ ಚಬ್ಬಿ ಚಬ್ಬಿ ಆಗಿದ್ದರೆ ಚೆನ್ನಾಗಿರ್ತಿತ್ತು ಅಂತ ಅನ್ನಿಸ್ತು ನನಗೇನೋ. ಸ್ವಲ್ಪ ಪರವಾಗಿಲ್ಲ, ಹೆಲ್ತಿಯಾಗಿದ್ದಾಳೆ, ಸ್ವಲ್ಪ ಸಣ್ಣ ಆಗಿದ್ದಾಳೆ, ಅದು ಬಿಟ್ಟರೆ ಇನ್ನೇನಿಲ್ಲ ಫ್ರೆಂಡ್ಸ್, ಓಕೆನಾ? ಬನ್ನಿ, ಅವಳೇನು ಚೆನ್ನಾಗಿದ್ದಾಳೆ, ಆರೋಗ್ಯದಲ್ಲಿ ಜಾಸ್ತಿ ಹುಷಾರಿಲ್ದಿರೋ ಥರ ಏನಿಲ್ಲ. ಹೆಲ್ತ್ ಇಶ್ಯೂ ಮಾಮೂಲಿ ಸಣ್ಣ ಪುಟ್ಟ ಬರ್ತಾವಲ್ವ, ಕೆಮ್ಮು ನೆಗಡಿ ಆ ಥರದ್ದೆಲ್ಲ. ನಾವು ಹೊಸ ಫುಡ್ಡು ತಿನ್ನಿಸೋದ್ರಿಂದ ಮಕ್ಕಳಿಗೆ ಹೆಲ್ತ್ ಇಶ್ಯೂ ಆಗೇ ಆಗುತ್ತೆ. ಒಬ್ಬೊಬ್ಬರಿಗೆ ಮಕ್ಕಳಿಗೆ ಸೆಟ್ ಆಗ್ತಾ ಇರೋದಿಲ್ಲ, ಒಬ್ಬೊಬ್ಬರಿಗೆ ಮಕ್ಕಳಿಗೆ ಬೇಗ ಸೆಟ್ ಆಗುತ್ತೆ. ನಮ್ಮ ಡೋರಾಗೆ ಬೀಟ್ರೋಟ್ ಪ್ಯೂರಿ ತುಂಬ ಚೆನ್ನಾಗಿ ಸೆಟ್ ಆಗುತ್ತೆ, ಅವಳಿಗೆ ರೈಸ್ ಐಟಮ್ ಸೆಟ್ ಆಗೋದಿಲ್ಲ. ಒಬ್ಬೊಬ್ರು ಹೇಳ್ತಾ ಇದ್ರು ರೈಸ್ ಐಟಮ್ ತಿನ್ನಿಸ್ಬೇಕಾಗುತ್ತೆ ಮಕ್ಕಳಿಗೆ, ರೈಸ್ ಐಟಮ್ ತಿನ್ಸಿದ್ರೇ ಮಕ್ಕಳು ಮುಂದೆ ರೂಢಿ ಮಾಡ್ಕೊಳ್ತಾರೆ, ಇಲ್ಲ ಅಂತಂದರೆ ರೈಸ್ ಐಟಮೇ ತಿನ್ನೋದಿಲ್ಲ, ಅದು ರೂಢಿ ಮಾಡಿದರೆ ಮಾತ್ರ ರೈಸ್ ಐಟಮ್ ತಿಂತಾರೆ ಅಂತ. ಹಾಗಾಗಿ ನಾನು ಸ್ವಲ್ಪ ರೈಸ್ ಐಟಮ್ ತಿನ್ನೋದಕ್ಕೆ ರೂಢಿ ಮಾಡಿಸ್ತಾ ಇದ್ದೆ, ತಿನ್ನಿಸೋದಕ್ಕೆ ರೂಢಿ ಮಾಡಿಸ್ತಾ ಇದ್ದೆ. ಒಂದು 3 ದಿನ ಕಂಟಿನ್ಯೂಸ್ ಆಗಿ ತಿನ್ನಿಸ್ದೆ ಫ್ರೆಂಡ್ಸ್. ಆ ಮಧ್ಯಾಹ್ನದ ಹೊತ್ತು ತಿನ್ನಿಸ್ದೆ. ಅವಳಿಗೆ ರೈಸ್ ಐಟಮು ಸೆಟ್ಟೇ ಆಗಲಿಲ್ಲ, ಹೆವಿ ಕಫ ಆಗಿಬಿಡ್ತು, ಮತ್ತು ಕೆಮ್ಮಾಗ್ತಾ ಬಂತು. ಅದನ್ನು ನಾನು ಇವಾಗಲೂ ಸಹಿತ ಬಿಟ್ಟಿದ್ದೀನಿ, ರೈಸ್ ಐಟಮ್ ಏನೂ ತಿನ್ನಿಸ್ತಾ ಇಲ್ಲ. ರೈಸ್ ಐಟಮ್ ಬದಲಿಗೆ ನಾನು ಸ್ವಲ್ಪ ಅವಲಕ್ಕಿನ ನೆನೆಸಿ ಅವಲಕ್ಕಿ ಅವಳಿಗೆ 2-3 ಥರ ರೆಸಿಪಿ ಮಾಡಿಕೊಡ್ತಾ ಇದ್ದೆ, ರವೆದು ರೆಸಿಪಿ ಮಾಡಿಕೊಡ್ತಾ ಇದ್ದೆ ಮಧ್ಯಾಹ್ನ ಟೈಮು. ಆ ರೀತಿಯಾಗಿ ಒಂದು ಫುಡ್ ರೋಟೀನನ್ನು ರೆಡಿ ಮಾಡ್ತಾಯಿದ್ದೆ. ರೈಸ್ ಐಟಮು ತಿನ್ನಿಸ್ತಾ ಇರಲಿಲ್ಲ. ರೈಸ್ ಐಟಮ್ ತಿನ್ನಿಸಿದ ಮೇಲೆ ಅವಳಿಗೆ ಸ್ವಲ್ಪ ಕಫ ಕೆಮ್ಮು ಆಗ್ತಾಯಿತ್ತು. ಇವಾಗ ಬಿಟ್ಟಿದ್ದೀನಿ, ಸ್ವಲ್ಪ ಪರವಾಗಿಲ್ಲ, ಅವಳಿಗೆ ಕಫ ಕೆಮ್ಮಾಗೋದು ಸ್ವಲ್ಪ ಕಂಟ್ರೋಲ್ ಆಗಿದೆ. ನಿಮ್ಮ ಮಕ್ಳಿಗೂ ಅಷ್ಟೇ, ಯಾವುದು ಸೂಟ್ ಆಗುತ್ತೆ ಆ ಒಂದು ಫುಡ್ಡನ್ನು ತಿನ್ನಿಸಿ, ಸುಮ್ಮನೆ ಬೆಳೆದಿದ್ದೆಲ್ಲ ಫುಡ್ ತಿನ್ಸೋಕೆ ಹೋಗಬೇಡಿ ಅಂತ ಹೇಳ್ತೀನಿ, ಓಕೆನಾ? ಬನ್ನಿ, ಇವಾಗ ಡೋರಾ ಮಲ್ಕೊಂಡಿದ್ದಾಳೆ, ಸ್ವಲ್ಪ ಚೆನ್ನಾಗಿದ್ದಾಳೆ, ಸ್ವಲ್ಪ ಆಚೆ ಈಚೆ ಹೆಲ್ತ್ ಇಶ್ಯೂ ಆಗಿದೆ, ಸ್ವಲ್ಪ ಅಂದರೆ ಸ್ವಲ್ಪ ಒಂದು 2-3 ದಿನ ರಿಕವರಿ ಆಗಿಬಿಡ್ತಾಳೆ. ಹಾಗಾಗಿ ಜಾಸ್ತಿ ವಿಡಿಯೋದಲ್ಲಿ ತೋರಿಸ್ತಾ ಇಲ್ಲ, ಓಕೆನಾ? ರೈಸ್ ಐಟಮ್ ನಿಮ್ಮ ಮಕ್ಳಿಗೂ ಸಹಿತ ಸೆಟ್ಟಾದರೆ ಮಾತ್ರ ತಿನ್ನಿಸಿ, ಅದು ಬಿಟ್ಟರೆ ಸೆಟ್ ಆಗದೆ ಹೋದರೆ ದಯವಿಟ್ಟು ತಿನ್ಸೋದಕ್ಕೆ ಹೋಗಬೇಡಿ. ಮಕ್ಕಳಿಗೆ ಹುಷಾರಿಲ್ಲ ಅಂದರೂ ಪಾಪ ಗೊತ್ತಾಗ್ದಲೇ ಅವ್ರಿಗೆ ಅದೇ ಫುಡ್ಡು ಒತ್ತಿ ಒತ್ತಿ ತಿನ್ನಿಸ್ತಾ ಇರ್ತೀರ, ಹೆವಿ ಹೆಲ್ತ್ ಇಶ್ಯೂ ಆಗುತ್ತೆ. ತಾಯಂದಿರು ಸ್ವಲ್ಪ ಮಕ್ಕಳನ್ನ ನೋಡಿ ಕೇರ್ ಮಾಡಬೇಕಾಗುತ್ತೆ, ಓಕೆನಾ? ಇವಾಗ ಆರಾಮಾಗಿ ಮಲ್ಕೊಂಡ್ಬಿಟ್ಟಿದ್ದಾಳೆ, ನೈಟ್ ಆಗಿದೆ ಅಲ್ವಾ, ಆರಾಮಾಗಿ ಮಲ್ಕೊಂಡಿದ್ದಾಳೆ. ಮಧ್ಯಾಹ್ನ ನಾನು ಅವಲಕ್ಕಿನ ರೆಸಿಪಿ ಮಾಡಿ ತಿನ್ನಿಸ್ದೆ. ಸ್ವಲ್ಪ ಅವಲಕ್ಕಿ ನೆನೆಸಿ ಕಾಳುಮೆಣಸು ಜೀರಿಗೆ ಸ್ವಲ್ಪ ಸಾಲ್ಟನ್ನು ಹಾಕಿ ಮಾಡಿ ತಿನ್ನಿಸಿದೆ, ತುಂಬ ಚೆನ್ನಾಗಿ ತಿಂದ್ಲು.
ಓಕೆ ಫ್ರೆಂಡ್ಸ್, ಇವತ್ತು ಸಿಂಪಲ್ ಆಗಿತ್ತು ವಿಡಿಯೋ. ನೋಡಿ, ಡೋರಾ ಮಲ್ಕೊಂಡಿದ್ದಾಳೆ, ಯಶಿಕಾ ಮಲ್ಕೊಂಡಿದ್ದಾಳೆ. ನೈಟು ವ್ಲಾಗನ್ನು ಎಂಡ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಮಾರ್ನಿಂಗ್ ಎಂಡ್ ಮಾಡೋಣ ಅಂತ ಅಂದ್ಕೊಂಡೆ, ಬೇಡ ನೈಟೇ ಇರಲಿ ಅಂತೇಳಿ ನೈಟು ವ್ಲಾಗನ್ನು ಎಂಡ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಇನ್ನೇನು ಡೈಲಿ ವ್ಲಾಗು ತುಂಬ ಸಿಂಪಲಾಗಿ ಮಾಡ್ತಾ ಇದ್ದೀನಿ. ನನ್ನ ಕೈಯಲ್ಲಿ ಎಷ್ಟಾಗುತ್ತೆ ಅಷ್ಟು ತುಂಬ ಹೆವಿ ಕೆಲಸ ಮಾಡ್ತಾ ಇದ್ದೀನಿ.
ಅದ್ರ ಮಧ್ಯೆ ವೀಡಿಯೋ ಬಿಡಬಾರ್ದು ಅನ್ನೋ ಕಾರಣಕ್ಕೋಸ್ಕರ ನಾನು ಸ್ವಲ್ಪ ಕಷ್ಟ ಆದರೂ ಪರವಾಗಿಲ್ಲ ಅಂತ ಶೂಟ್ ಮಾಡಿ, ನಿಮ್ಗೆ ಏನೇನು ಬೇಕೋ ಅದೆಲ್ಲ ನಾನು ಕಮೆಂಟ್ ಮೂಲಕ ಏನೇನು ಹೇಳಿರ್ತೀರ ಆದಷ್ಟು ಅದ್ರ ಬಗ್ಗೆನೇ ನಾನು ಜಾಸ್ತಿ ವಿಡಿಯೋ ಮಾಡಿರ್ತೀನಿ. ನೀವು ಹೋಗಿ ಚೆಕ್ ಮಾಡ್ದಲೇ ಸುಮ್ಮ ಸುಮ್ಮನೆ ನಾನು ವಿಡಿಯೋ ಮಾಡಿರ್ತೀನಿ ಅಲ್ವಾ, ಅದು ನೋಡಿರೋದಿಲ್ಲ, ನೆಕ್ಸ್ಟ್ ವಿಡಿಯೋದಲ್ಲಿ ಬಂದು ಇದು ವಿಡಿಯೋ ಮಾಡಿ ಅಂತ ಹೇಳ್ತೀರಾ. ನನಗೆ ಆವಾಗ ಬೇಜಾರಾಗಿರುತ್ತೆ. ಆ ವಿಡಿಯೋ ಮಾಡಿರ್ತೀನಿ ಅಲ್ವಾ, ನೋಡಿರೋದಿಲ್ಲ ಅಂತ ಬೇಜಾರಾಗುತ್ತೆ. ಹಾಗಾಗಿ ದಯವಿಟ್ಟು ಎಲ್ಲ ವಿಡಿಯೋನ ನೋಡಿದರೆ ನಿಮಗೆ ಸುಮ್ಮನೆ ವಿಡಿಯೋ ಮಾಡ್ಕೊಂಡು ಹೋಗೋದಿಲ್ಲ, ಒಂದು ಏನಾದ್ರು ಒಂದು ನಿಮಗೆ ತಿಳಿಸ್ಕೊಟ್ಟಿರ್ತೀನಿ, ಇಂಪಾರ್ಟೆಂಟು ವಿಡಿಯೋ ಮಾಡೇ ಮಾಡಿರ್ತೀನಿ. ನೀವೇನು ಕೇಳಿರ್ತೀರ ಅದ್ರ ಬಗ್ಗೆನೇ ನಾನು ಆಲ್ಮೋಸ್ಟ್ ವಿಡಿಯೋ ಮಾಡೋದು, ಸುಮ್ಮ ಸುಮ್ಮನೆ ವಿಡಿಯೋ ಮಾಡೋದಕ್ಕೆ ಹೋಗೋದಿಲ್ಲ ಫ್ರೆಂಡ್ಸ್, ಓಕೆನಾ? ನನ್ನ ವಿಡಿಯೋದಲ್ಲಿ ಏನಾದ್ರು ಒಂದು ಇದ್ದೇ ಇರುತ್ತೆ. ಏನು ಬೇಕು ನೀವು ಕಮೆಂಟ್ ಮೂಲಕ ತಿಳಿಸಿದ್ರೆ ಅದೇ ರೀತಿಯಾಗಿ ವಿಡಿಯೋ ಮಾಡ್ತಾ ಹೋಗ್ತೀನಿ. ಇನ್ನು ಮಾರ್ನಿಂಗ್ ಎದ್ದು ನಾನು ಬೇಗ ಇತ್ತೀಚೆಗೆ ಬೇಗ ಎದ್ದೇಳ್ತಾ ಇದ್ದೀನಿ. ನಮ್ಮ ಅಮ್ಮಗೆ ಸ್ವಲ್ಪ ಹುಷಾರಿಲ್ಲ ಅಲ್ವಾ, ನಾನೇ ಟಿಫನ್ನು, ಮಧ್ಯಾಹ್ನ ಊಟ, ನೈಟ್ ಊಟ ಎಲ್ಲ ರೆಡಿ ಮಾಡಬೇಕಾಗುತ್ತೆ. ಮಕ್ಕಳಿಗೆ ರೋಟೀನ್ ಆಗಿರ್ಬೋದು, ಇನ್ನು ಯಶಿಕನ ಸ್ಕೂಲಿಗೆ ಕಳಿಸಿದ್ರಂತೂ ಅವಳದು ಫುಡ್ ರೋಟೀನ್ ಏನೇನು ಬೇಕು ಅವಳಿಗೆ ಇಷ್ಟ ಆಗಿದ್ದ ಥರನೇ ಮಾಡಿಕೊಡ್ಬೇಕಾಗುತ್ತೆ. ಇವಾಗಲಿಂದಲೇ ಸ್ವಲ್ಪ ಯೋಚನೆ ಆಗಿಬಿಟ್ಟಿದೆ ಯಾವ ರೀತಿಯಾಗಿ ಮಾಡಿಕೊಡ್ಬೇಕು ಏನೋ, ಮತ್ತು ಬೇಗನೆ ಎದ್ದೇಳಬೇಕಾಗುತ್ತೆ. ಅದೊಂದು ಭಯ ಆಗ್ತಾಯಿದೆ ಫ್ರೆಂಡ್ಸ್. ಅವಳಿಗೆ ಯಾವ ಸ್ಕೂಲಿಗೆ ಸೇರಿಸೋದು ಏನು ಅಂತ ಇನ್ನೂ ಡಿಸೈಡೇ ಆಗಿಲ್ಲ ನಾನು. ನನಗೆ ಅಲ್ಲಿ ಇಲ್ಲಿ ಕನ್ಫ್ಯೂಸ್ ಆಗ್ತಾಯಿದೆ, CBSEಗೆ ಸೇರ್ಸೋದಾ ಅಥವಾ ಮಾಮೂಲಿ ಸ್ಟೇಟ್ ಎಜುಕೇಷನ್ಗೆ ಸೇರ್ಸೋದಾ ಅಂತ ನನಗೆ ಎರಡು ಕನ್ಫ್ಯೂಸ್ ಆಗ್ತಾಯಿದೆ. ಏನೋ ಗೊತ್ತಿಲ್ಲ, ಇನ್ನೂ ಡಿಸೈಡ್ ಆಗಿಲ್ಲ. ದೇವ್ರ ದಯದಿಂದ ಎರಡರಲ್ಲಿ ಒಂದು ಡಿಸೈಡ್ ಆಗಿಬಿಟ್ರೆ ಸಾಕು. ಸ್ಕೂಲು ಸಹಿತ ಒಂದೊಳ್ಳೆ ಸ್ಕೂಲಿಗೆ ಸೇರ್ಸೋಣ ಅಂತ ಅಂದ್ಕೊಂಡಿದ್ದೀನಿ. ನಮ್ಮ ಮನೆ ಹತ್ರ ತುಂಬ ಜಾಸ್ತಿ ಜನ ಸೇರಿಕೊಂಡಿರೋದು ಸ್ಕೂಲಿದೆ, ತುಂಬ ಅಂದರೆ ತುಂಬ ಜನ ಇದ್ದಾರೆ. ಏನು ಮಾಡೋದು ನೋಡೋಣ, ಏನು ಮಾಡೋದು ಏನೋ ಗೊತ್ತಾಗ್ತಿಲ್ಲ. ಎಲ್ಲ ಅಲ್ಲಿ ಇಲ್ಲಿ ಆಚೆ ಈಚೆ ಆಗ್ತಾಯಿದೆ ಎಲ್ಲ ಕೆಲಸನೂ ಸಹಿತ. ಡೋರ ಮಲ್ಕೊಂಡಿದ್ದಾಳೆ, ಆರಾಮ್ಸಾಗಿ ಡೋರ ಮಲ್ಕೊಂಡ್ಬಿಟ್ಟಿದ್ದಾಳೆ. ಡೋರನ್ನ ಇತ್ತೀಚೆಗೆ ತೋರ್ತಾಳ, ಡೋರನ್ನ ಇತ್ತೀಚೆಗೆ ಜಾಸ್ತಿ ತೋರ್ತಾ ಇಲ್ಲ. ಅವಳಿಗೆ ಸ್ವಲ್ಪ ಹೆಲ್ತ್ ಇಶ್ಯೂ ಇದೆ, ಹಾಗಾಗಿ ನಾನು ಅಷ್ಟಾಗಿ ತುಂಬ ಅಂದರೆ ತುಂಬ ಇಂಟ್ರೆಸ್ಟಿಂದ ಮುಂಚೆ ಥರ ವಿಡಿಯೋ ಮಾಡೋದಕ್ಕೂ ಆಗ್ತಾಯಿಲ್ಲ, ತುಂಬ ಬೇಜಾರಾಗ್ತಾ ಇದೆ ಫ್ರೆಂಡ್ಸ್. ಏನೋ ಒಂದು ವಿಷಯ ಹೇಳಬೇಕು, ಹೇಳ್ತೀನಿ, ಇನ್ನು ಮುಂದೆ ಹೇಳ್ತಾ ಹೋಗ್ತೀನಿ, ಸದ್ಯದ್ರಲ್ಲಿ ಹೇಳ್ತೀನಿ, ಓಕೆನಾ? ಬನ್ನಿ, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ ಫ್ರೆಂಡ್ಸ್. ಅದು ತುಂಬ ಸಿಂಪಲಾಗಿತ್ತು. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ನನ್ನ ಒಂದು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊತೀನಿ. ಅಟ್ಲೀಸ್ಟ್ ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ಸ್ವಲ್ಪ ನನಗೆ ಖುಷಿ ಆಗುತ್ತೆ ಫ್ರೆಂಡ್ಸ್, ಓಕೆನಾ? ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ಸ್ಟಾಗ್ರಾಮ್ಗೂ ಸಹಿತ ಹೋಗಿ ನೀವು ಫಾಲೋ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ಇನ್ಸ್ಟಾಗ್ರಾಮ್ ನೇಮ್ ಬಂದು ನಂದು ಸಹನಾ ಯಶೂಸ್ ಅಂತ ಇದೆ. ಯೂಟ್ಯೂಬಲ್ಲಿ Sahana Yashu's Kannada vlog ಅಂತ ಇದೆ. ಇನ್ಸ್ಟಾಗ್ರಾಮಲ್ಲಿ ಸಹನಾ ಯಶೂಸ್ ಅಂತ ಇದೆ. ಹೋಗಿ ಚೆಕ್ಔಟ್ ಮಾಡಿ, ಅಲ್ಲೂ ಚೆನ್ನಾಗಿ ವ್ಯೂಸ್ ಎಲ್ಲ ಹೋಗ್ತಾ ಇದೆ, ಹೋಗಿ ಚೆಕ್ಔಟ್ ಮಾಡಿ ಅಂತ ಕೇಳ್ಕೊತೀನಿ. ಬಾಯ್ ಬಾಯ್. ನಾಳೆ ಮತ್ತೊಂದು ಹೊಸ ವಿಡಿಯೋ ಜೊತೆ ನಿಮಗೆ ಸಿಗ್ತೀನಿ. ಎಲ್ಲರಿಗೂ take care, bye bye, love you, lots of love you friends. ಇಷ್ಟು ದಿನ ಸಪೋರ್ಟ್ ಮಾಡ್ಕೊಂಡು ಬಂದಿದ್ದೀರಾ. ಒಬ್ಬೊಬ್ಬರು ಬ್ಯಾಡ್ ಕಮೆಂಟ್ ಹಾಕ್ತೀರಾ, ಇತ್ತೀಚೆಗೆ ಆಗ್ತಾ ಇದ್ದಾರೆ, ಅದೇನೋ ಗೊತ್ತಿಲ್ಲ, ಏನಕ್ಕೆ ಏನು ಅಂತ ಗೊತ್ತಿಲ್ಲ. ಇರಲಿ ಪರವಾಗಿಲ್ಲ, ಎಲ್ಲ ಅಕ್ಸೆಪ್ಟ್ ಮಾಡ್ಕೊಳ್ಬೇಕಾಗುತ್ತೆ ಫ್ರೆಂಡ್ಸ್. ಎಲ್ಲ ಅಕ್ಸೆಪ್ಟ್ ಮಾಡ್ಕೊಳ್ಳೋದಿಲ್ಲ, ಡಿಲೀಟ್ ಮಾಡ್ತೀನಿ ಅಂಥದ್ದನ್ನು, ಹೊಸದನ್ನು ಮಾತ್ರ ನಾನು, ಒಳ್ಳೊಳ್ಳೇದು ಮಾತ್ರ ನಾನು ಅಕ್ಸೆಪ್ಟ್ ಮಾಡ್ಕೊಳ್ತೀನಿ. ಓಕೆ, ಬಾಯ್ ಬಾಯ್.